ನಮಸ್ಕಾರ ಮೇಡಮ್, ನಮ್ಮದು ರಾಯಚೂರು ಜಿಲ್ಲಾ. ನಮ್ಮ ಅಳಿಯನಿಗೆ ಸ್ವಲ್ಪ ಕಿಡ್ನಿ ಸಮಸ್ಯೆ ಆಗಿತ್ತು ಮೇಡಮ್. ಆದ ಕಾರಣ ನಾವು ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ತೋರಿಸಿದ್ವಿ. ಸ್ವಲ್ಪ ಏನು ಅನಿಸಲಿಲ್ಲ ಮೇಡಮ್ ನಮಗೆ. ಅದಕ್ಕೆ ಚಿತ್ರದುರ್ಗ ಜಿಲ್ಲೆ ಯೋಗವನ ಬೆಟ್ಟಕ್ಕೆ ಹೋಗ್ರಿ ಅಂತೇಳಿ ಅಲ್ಲಿ ಒಬ್ಬರು ಡಾಕ್ಟ್ರು ಮಾಹಿತಿ ಹೇಳಿದ್ರು ಮೇಡಮ್. ಅಲ್ಲಿ ಭಾಳಷ್ಟು ಜನ ಆರಾಮಾಗಿದ್ದಾರೆ, ನೀವು ಅಲ್ಲಿಗೆ ಹೋಗ್ರಿ ತೋರ್ಸ್ರೆ ಆರಾಮಾಗ್ತಾನೆ ಅಂತ ಹೇಳಿದ್ರು ಮೇಡಮ್. ಅದಕ್ಕೆ ನಾವು ಇಲ್ಲಿ ಚಿತ್ರದುರ್ಗ ಯೋಗವನ ಬೆಟ್ಟಕ್ಕೆ ಬಂದೀವಿ ಮೇಡಮ್. ಮೊದಲು ನಾವು ಮೂರು ತಿಂಗಳಾಯ್ತು ಮೇಡಮ್ ಇಲ್ಲಿಗೆ ಬರೋಕತ್ತಿ, ಈಗ ಮೂರನೇ ತಿಂಗಳು. ಅದು ಫಸ್ಟ್ನೇ ಸರಿಗೆ ಬಂದಾಗ ಎಂಟು ಪಾಯಿಂಟ್ ಏಳು ಇತ್ತು. ಆಮೇಲೆ ಎರಡನೇ ತಿಂಗಳಿಗೆ ಬಂದಾಗ ಏಳು ಪಾಯಿಂಟ್ ಏಳಕ್ಕೆ ಬಂತು ಮೇಡಮ್. ಈಗ ಮೂರನೇ ತಿಂಗಳದಾಗ ನಾಲ್ಕು ಪಾಯಿಂಟಿಗೆ ಬಂದಿದೆ ಮೇಡಮ್. ಇನ್ನೂ ಮೂರು ಪಾಯಿಂಟ್ ಐತಿ ಮೇಡಮ್. ಭಾಳ ಆರಾಮಾಗಿದ್ದಾರೆ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್. ಔಷಧ ಸೂಪರಾಗಿದ್ದಾರೆ ಮೇಡಮ್. ಈಗ ಅವ್ರಿಗೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಮೇಡಮ್.
ಸ್ಟಾಫ್ ಎಲ್ಲ ಹೇಗೆ ಕೋಆಪ್ರೇಟ್ ಮಾಡ್ತಾರೆ?
ಎಲ್ಲ ಸರಿಯಾದ ರೀತಿಯಲ್ಲಿ ಮಾಡ್ತೇವೆ ಮೇಡಮ್.
ಹ್ಞೂ ಹ್ಞೂ ಔಷಧಿಗಳೆಲ್ಲ ಹೇಳ್ಕೊಡ್ತಾರಾ?
ಔಷಧಿಗಳೆಲ್ಲ ಹೇಳ್ತಾರೆ, ಎಲ್ಲ ತಿಳಿ ಹೇಳ್ತಾರೆ ಮೇಡಮ್. ಎಲ್ಲ ಬರೆದು ಬಿಟ್ಟಿರ್ತಾರೆ, ಇಂಥ ಟೈಮ್ಗೆ ಇಂಥದ್ದು ತಗೋಬೇಕು, ಈ ಟೈಮ್ಗೆ ಈ ಟಾನಿಕ್ ತಗೋಬೇಕು ಅಂತೇಳಿ ಎಲ್ಲ ಡೀಟೇಲ್ಸ್ ಬರೆದು ಬಿಡ್ತಾರೆ ಮೇಡಮ್. ಎಂಥವ್ರಿಗಾದ್ರೂ ಗೊತ್ತಾಗುತ್ತೆ ಮೇಡಮ್.
ಸಮಾಧಾನ ಇದೆಯಾ ನಿಮಗೆ?
ಭಾಳ ಸಮಾಧಾನ ಆಗೈತೆ ಮೇಡಮ್, ಭಾಳ ನೆಮ್ಮದಿ ಆಗಿದೆ ಮೇಡಮ್. ಸೂಪರಾಗಿದ್ದಾರೆ, ಚೆನ್ನಾಗಿದ್ದಾರೆ. ನಿಮ್ಮ ಯೋಗವನ್ನು ಬೆಟ್ಟಕ್ಕೆ thanks madam.
Thank you sir.
ನಮಸ್ಕಾರ ಮೇಡಮ್, ನಮ್ಮದು ರಾಯಚೂರು ಜಿಲ್ಲಾ. ನಮ್ಮ ಅಳಿಯನಿಗೆ ಸ್ವಲ್ಪ ಕಿಡ್ನಿ ಸಮಸ್ಯೆ ಆಗಿತ್ತು ಮೇಡಮ್. ಆದ ಕಾರಣ ನಾವು ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ತೋರಿಸಿದ್ವಿ. ಸ್ವಲ್ಪ ಏನು ಅನಿಸಲಿಲ್ಲ ಮೇಡಮ್ ನಮಗೆ. ಅದಕ್ಕೆ ಚಿತ್ರದುರ್ಗ ಜಿಲ್ಲೆ ಯೋಗವನ ಬೆಟ್ಟಕ್ಕೆ ಹೋಗ್ರಿ ಅಂತೇಳಿ ಅಲ್ಲಿ ಒಬ್ಬರು ಡಾಕ್ಟ್ರು ಮಾಹಿತಿ ಹೇಳಿದ್ರು ಮೇಡಮ್. ಅಲ್ಲಿ ಭಾಳಷ್ಟು ಜನ ಆರಾಮಾಗಿದ್ದಾರೆ, ನೀವು ಅಲ್ಲಿಗೆ ಹೋಗ್ರಿ ತೋರ್ಸ್ರೆ ಆರಾಮಾಗ್ತಾನೆ ಅಂತ ಹೇಳಿದ್ರು ಮೇಡಮ್. ಅದಕ್ಕೆ ನಾವು ಇಲ್ಲಿ ಚಿತ್ರದುರ್ಗ ಯೋಗವನ ಬೆಟ್ಟಕ್ಕೆ ಬಂದೀವಿ ಮೇಡಮ್. ಮೊದಲು ನಾವು ಮೂರು ತಿಂಗಳಾಯ್ತು ಮೇಡಮ್ ಇಲ್ಲಿಗೆ ಬರೋಕತ್ತಿ, ಈಗ ಮೂರನೇ ತಿಂಗಳು. ಅದು ಫಸ್ಟ್ನೇ ಸರಿಗೆ ಬಂದಾಗ ಎಂಟು ಪಾಯಿಂಟ್ ಏಳು ಇತ್ತು. ಆಮೇಲೆ ಎರಡನೇ ತಿಂಗಳಿಗೆ ಬಂದಾಗ ಏಳು ಪಾಯಿಂಟ್ ಏಳಕ್ಕೆ ಬಂತು ಮೇಡಮ್. ಈಗ ಮೂರನೇ ತಿಂಗಳದಾಗ ನಾಲ್ಕು ಪಾಯಿಂಟಿಗೆ ಬಂದಿದೆ ಮೇಡಮ್. ಇನ್ನೂ ಮೂರು ಪಾಯಿಂಟ್ ಐತಿ ಮೇಡಮ್. ಭಾಳ ಆರಾಮಾಗಿದ್ದಾರೆ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್. ಔಷಧ ಸೂಪರಾಗಿದ್ದಾರೆ ಮೇಡಮ್. ಈಗ ಅವ್ರಿಗೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಮೇಡಮ್.
ಸ್ಟಾಫ್ ಎಲ್ಲ ಹೇಗೆ ಕೋಆಪ್ರೇಟ್ ಮಾಡ್ತಾರೆ?
ಎಲ್ಲ ಸರಿಯಾದ ರೀತಿಯಲ್ಲಿ ಮಾಡ್ತೇವೆ ಮೇಡಮ್.
ಹ್ಞೂ ಹ್ಞೂ ಔಷಧಿಗಳೆಲ್ಲ ಹೇಳ್ಕೊಡ್ತಾರಾ?
ಔಷಧಿಗಳೆಲ್ಲ ಹೇಳ್ತಾರೆ, ಎಲ್ಲ ತಿಳಿ ಹೇಳ್ತಾರೆ ಮೇಡಮ್. ಎಲ್ಲ ಬರೆದು ಬಿಟ್ಟಿರ್ತಾರೆ, ಇಂಥ ಟೈಮ್ಗೆ ಇಂಥದ್ದು ತಗೋಬೇಕು, ಈ ಟೈಮ್ಗೆ ಈ ಟಾನಿಕ್ ತಗೋಬೇಕು ಅಂತೇಳಿ ಎಲ್ಲ ಡೀಟೇಲ್ಸ್ ಬರೆದು ಬಿಡ್ತಾರೆ ಮೇಡಮ್. ಎಂಥವ್ರಿಗಾದ್ರೂ ಗೊತ್ತಾಗುತ್ತೆ ಮೇಡಮ್.
ಸಮಾಧಾನ ಇದೆಯಾ ನಿಮಗೆ?
ಭಾಳ ಸಮಾಧಾನ ಆಗೈತೆ ಮೇಡಮ್, ಭಾಳ ನೆಮ್ಮದಿ ಆಗಿದೆ ಮೇಡಮ್. ಸೂಪರಾಗಿದ್ದಾರೆ, ಚೆನ್ನಾಗಿದ್ದಾರೆ. ನಿಮ್ಮ ಯೋಗವನ್ನು ಬೆಟ್ಟಕ್ಕೆ thanks madam.
Thank you sir.